ಯುಗದ ಆದಿಯ ದಿನ ಯುಗಾದಿ ಅಂದರೆ ಭಾರತೀಯರಿಗೆ ಹೊಸ ವರ್ಷದ ದಿನ. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಅಭ್ಯಂಗ ಸ್ನಾನವನ್ನು ಮಾಡಿ ಸಂತೋಷಪಡಿ, ಬೇವು ಮತ್ತು ಬೆಲ್ಲವನ್ನು ದೇವರಿಗೆ ನಿವೇದನೆ ಮಾಡಿ ತಾವೆಲ್ಲರೂ ಬೇವು ಬೆಲ್ಲವನ್ನು ಸ್ವೀಕರಿಸಿ. ಯಾಕೆಂದರೆ ಬೆಲ್ಲ ಜಾಸ್ತಿ ಆದರೆ ಸರಿಯಿಲ್ಲ, ಬೇವು ಇಲ್ಲದೆ ಹೋದರೆ ಸರಿಯಿಲ್ಲ. ಜೀವನ ಅಂತಂದ್ರೇ ಬೇವು ಬೆಲ್ಲ, ಸುಖ ದುಃಖಗಳ ಸಮ್ಮಿಶ್ರಣ. ಆದ್ದರಿಂದ ಬೇವು ಬೆಲ್ಲವನ್ನು ತಿನ್ನಿ, ಹೊಸ ಬಟ್ಟೆಯನ್ನು ಧರಿಸಿ. ಹೊಸ ಬಟ್ಟೆ ಧರಿಸೋದು ನಮ್ಮ ಸಂಪ್ರದಾಯ. ಕಾರಣ ಏನು ಅಂದರೆ, ಯಾವುದೇ ಗಿಡ ನೋಡಿ, ಮರ ನೋಡಿ, ಅವೆಲ್ಲವೂ ಹೊಸ ಎಲೆಗಳನ್ನು ತೊಟ್ಕೊಂಡಿರುತ್ತೆ. ಹಾಗೆ ಹೊಸದು ಅನ್ನೋದೇ ಈ ಯುಗಾದಿಯ ವಿಶೇಷ. ಹಾಗಾಗಿ ಹೊಸ ಬಟ್ಟೆಯನ್ನು ಧರಿಸಿ. ಮತ್ತು ಮಾವು ಹೊಸದಾಗಿ ಮಾವಿನ ಕಾಯಿಯನ್ನು ಕೊಟ್ಟಿರುತ್ತೆ, ಮಾವಿನ ತೋರಣವನ್ನು ಕಟ್ಟಿ, ಅದೇ ಥರ ಮಾವಿನ ಕಾಯಿಯಿಂದ ಮಾಡಿದಂತಹ ಮಾವಿನಕಾಯಿ ಚಿತ್ರಾನ್ನವನ್ನು ತಿನ್ನಿ. ಯಾಕೆಂದರೆ ಅದು ಹೊಸದದು. ಮಾವಿನಕಾಯಿ ಯಾಕೆ ತಿನ್ನಬೇಕು ಅಂದರೆ ಅದು ಎನರ್ಜಿ ಕೊಡುತ್ತೆ, ಶರೀರಕ್ಕೆ ಆರೋಗ್ಯ ಕೊಡುತ್ತೆ. ಮಾವಿನಕಾಯಿ ಚಿತ್ರಾನ್ನವನ್ನು ಮಾಡಿ ಸಂತೋಷಪಡಿ. ಆಂಬಡೆ ಅಂದರೆ ಮಸಾಲೆ ವಡೆ ಅಂತ ಹೇಳ್ತೀರಲ್ಲ, ಅದನ್ನು ತಿನ್ನಿ. ಒಳ್ಳೆಯ ಆಹಾರವನ್ನು ತಿನ್ನಿ, ಪಾನಕವನ್ನು ಕುಡಿಯಿರಿ. ಮತ್ತು ಸಂಜೆಯೆಲ್ಲ ಆನಂದದಿಂದ ಖುಷಿಯಿಂದ ಇದ್ದು ಯುಗಾದಿಯನ್ನು ಆಚರಿಸಿ. ಇದು ವಿಶ್ವಾವಸು ಸಂವತ್ಸರದ ಯುಗಾದಿಯ ವಿಶೇಷ ಆಚರಣೆಯ ನಿಯಮ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯುಗಾದಿ ಹಬ್ಬದ ಶುಭಾಶಯಗಳು.